ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ತಾಲೂಕಿನ ಉಪ್ಪಲದಿನ್ನಿ ಗ್ರಾಮದಲ್ಲಿದ್ದೀವಿ. ಬನ್ನಿ, ಇವತ್ತು ಇಲ್ಲಿಯ ಜನರ ಸಮಸ್ಯೆ ಏನೇನಿದೆ ಏನೇನಿಲ್ಲ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಉಪ್ಪಲದಿನ್ನಿ ತಾಂಡದಲ್ಲಿ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ, ಜನರ ಕಷ್ಟಕ್ಕೆ ಕಿವಿಗೊಡದ ಅಧಿಕಾರಿಗಳು. ವಿಜಯಪುರ ಜಿಲ್ಲೆ ಬಸವನಬಾಗೇವಾಡಿ ತಾಲೂಕು ಮಣೂರ್ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಉಪ್ಪಲದಿನ್ನಿ ಗ್ರಾಮ ಹಾಗೂ ಉಪ್ಪಲದಿನ್ನಿ ತಾಂಡದ ನಿವಾಸಿಗಳು ಹಲವಾರು ವರ್ಷಗಳಿಂದ ಮೂಲಭೂತ ಸೌಲಭ್ಯಗಳ ಕೊರತೆಯಿಂದ ಪರದಾಡುತ್ತಿದ್ದಾರೆ. ಗ್ರಾಮಸ್ಥರ ಪ್ರಕಾರ, ಕಳೆದ ಎರಡು ವರ್ಷಗಳಿಂದ ಚರಂಡಿ ಸ್ವಚ್ಛತೆ ನಡೆದಿಲ್ಲ. ಗ್ರಾಮದಲ್ಲಿ ಸಿಸಿ ರಸ್ತೆಗಳ ಕಾಮಗಾರಿ ಪೂರ್ಣಗೊಂಡಿಲ್ಲ. ಪೂರ್ಣಗೊಂಡಿರುವ ಸ್ಥಳಗಳಲ್ಲಿಯೂ ಚರಂಡಿ ನೀರು ರಸ್ತೆಯ ಮೇಲೆಯೇ ಹರಿಯುತ್ತಿದೆ. ಇದರಿಂದ ಮನೆಮನೆಗಳ ಮುಂದೆ ದುರ್ವಾಸನೆಯ ನೀರು ನಿಂತು ಸಾರ್ವಜನಿಕ ಆರೋಗ್ಯಕ್ಕೆ ಹಾನಿಯಾಗಿದೆ. ಜನರು ತಮ್ಮ ಸ್ವಂತ ಹಣದಿಂದ ಮನೆಯಿಂದ ಮುಂದೆ ಗರ್ಸು ಹಾಕಿಸಿಕೊಂಡು ನೀರಿನ ತೊಂದರೆಯಿಂದ ತಾತ್ಕಾಲಿಕವಾಗಿ ಪಾರಾಗುವ ಪ್ರಯತ್ನ ಮಾಡುತ್ತಿದ್ದಾರೆ. ಆದರೆ ಗ್ರಾಮ ಪಂಚಾಯಿತಿಯಿಂದ ಯಾವುದೇ ರೀತಿಯ ಸಹಾಯ ದೊರೆಯುತ್ತಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಗ್ರಾಮಸ್ಥರು ದೂರಿದ್ದು ಹೀಗೆಂದಿದ್ದಾರೆ: ಪಂಚಾಯಿತಿಯವರು ಗರ್ಪಟ್ಟಿ ಸಂಗ್ರಹಿಸಲು ಮಾತ್ರ ಬರುತ್ತಾರೆ. ಆದರೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಲು ಯಾರೂ ಮುಂದೆ ಬರುವುದಿಲ್ಲ. ನಾವು ಮನವಿ ಮಾಡಿದರೂ ಇದು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎಂದು ಹೇಳುತ್ತಾರೆ. ಜನರು ಈ ಕುರಿತು TV ಅರವತ್ತಾರು ಕನ್ನಡ NEWS ಮೂಲಕ ತಮ್ಮ ಮನವಿಯನ್ನು ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರಲು ವಿನಂತಿ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿಯ ನಿರ್ಲಕ್ಷ್ಯದಿಂದ ಜನರು ಕಷ್ಟ ಅನುಭವಿಸುತ್ತಿರುವುದರಿಂದ ಶೀಘ್ರ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ನಾವು ಉಪ್ಪಲದಿನ್ನಿ ತಾಂಡದಲ್ಲಿದ್ದೀವಿ. ಬನ್ನಿ, ಇಲ್ಲಿ ಸಾರ್ವಜನಿಕರ ಸಮಸ್ಯೆ ಏನಿದೆ ಕೇಳೋಣ ಬನ್ನಿ. ಸಮಸ್ಯೆ ಏನಿದೆ ಸರ್?
ಸಮಸ್ಯೆ ಏನಂದ್ರೆ, ನಮ್ಮ ತಾಂಡೆಯಲ್ಲಿ ಅತಿ ಹೆಚ್ಚು ನೀರು ದುರ್ಬಳಕೆ ಆಗ್ತಾಯಿದೆ ಮತ್ತು ರಸ್ತೆಗಳ ಸ ವ್ಯವಸ್ಥಿತ ಇಲ್ಲ. ಪಂಚಾಯತಿಯಲ್ಲಿ ಕೇಳಬೇಕಾದ್ರೂ ಪಿ ಡಿ ಒ ಅವರು ಸರಿಯಾಗಿ ರೆಸ್ಪಾನ್ಸ್ ಕೊಡ್ತಾಯಿಲ್ಲ. ಹಾಗಾಗಿ ಗಟ್ರಗಳ ವ್ಯವಸ್ಥಿತ ಆಗ್ತಿಲ್ಲ. ಗಟ್ರಗಳು ವ್ಯವಸ್ಥಿತ ಆಗಬೇಕಂತ ನಮ್ಮದೆಲ್ಲ ಮನವಿ ಐತಿ.
ಮತ್ತು ಪಿ ಡಿ ಅವ್ರಿಗೆ ಹೇಳ್ಬೇಕಲ್ರಿ, ಈ ಥರ ಸಮಸ್ಯೆ ಇದೆ ಅಂತ ಹೇಳ್ಬೇಕಲ್ರಿ. ಸಮಸ್ಯೆ ಬಗೆಹರಿಸುವಂಥ ಕೆಲಸ ಮಾಡ್ತಾರೆ ಅವರು.
ಪಿ ಡಿ ಒ ಅವ್ರಿಗೆ ಹೇಳಿದ್ರೆ ಪಿ ಡಿ ಒ ಅವ್ರಿಗೆ ಹೇಳಿದರೂ ಕೂಡ ಬಂದು ವೀಕ್ಷಣೆ ಮಾಡ್ತಾಯಿಲ್ಲ.
ಅವರು ಇಲ್ಲಿ ಬಂದು ಒಂದು ದಿವಸ ಇಲ್ಲಿ ಬಂದು ಈ ತಾಂಡದಾಗ ಈ ಥರ ಆಗೈತೆ ಅಂದ್ರೂ ಅವ್ರು ಕೇಳಕ್ಕೆ ತಯಾರಿಲ್ಲ ಅವರು.
ಪಿ ಡಿ ಒ ಅವರು ಪಿ ಡಿ ಒ ಅವರು ಅಧ್ಯಕ್ಷರು ಬಂದು ಇಲ್ಲಿ ಬಂದು ವೀಕ್ಷಣೆ ಮಾಡಾಕತ್ತಿಲ್ಲ. ಹೀಗಾಗಿ ಗಟ್ರಕ್ಕೆ ಬ ಸ ಭಾಳ ಸಮಸ್ಯೆ ಐತಿ. ಜಡ್ಡುಗಳು ಬರ್ತಾವೆ ಕ ಗಟ್ರದಿಂದ ನಮ್ಗೆ.
ಹ್ಞೂ ಹ್ಞೂ
ಹಾಂ,
ಮತ್ತು ಸಿ ಸಿ ರೋಡದು ಏನಾರ ಹೇಳಿರೇನು ರೀ? ಸಿ ಸಿ ರೋಡ್ ಮಾಡಬೇಕು ನಮ್ಮ ಗ್ರಾಮ ಪಂಚಾಯತ್ ನಮ್ಮ ಗ್ರಾಮದಲ್ಲಿ ಅಂತ.
ಆಲ್ರೆಡಿ ಸಿ ಸಿ ರೋಡ್ ಐತ್ರಿ.
ಹ್ಞೂ
ಸಿ ಸಿ ರೋಡ್ ಐತಿ, ಅದು ಗಟ್ರದ ವ್ಯವಸ್ಥೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಹೀಗಾಗಿ ಗಟ್ರದ ವ್ಯವಸ್ಥೆ ಎಲ್ಲ ಸಿ ಸಿ ರೋಡ್ ಮೇಲೆ ಹಾಸಿ ಹೋಗಿ ನೀರು ಹೋಗ್ತಾವೆ.
ಹ್ಞೂ ಹ್ಞೂ ಸೈಡ್ ಮಾಡಂತ ಹೇಳ್ರಿ ಅವ್ರಿಗೆ, ಗಟ್ರ ಸೈಡ್ ಮಾಡಂತ ಹೇಳ್ರಲ್ಲ.
ಹೀಗಾಗಿ ಪ್ರಾಬ್ಲಮ್.
ಸಿ ಸಿ ರೋಡ್ ಮಾಡಿದ ಮೇಲೆ ಸೈಡ್ ಗಟ್ರ ಮಾಡಿದ ಮೇಲೆ ಅನುಕೂಲ ಆಗ್ತಿತ್ತು ನಿಮ್ಮ ಗಾಡಿಗೆಲ್ಲ ತಿರ್ಗಾಡಕ್ಕೆ ರೀ.
ಅದು ಪಂಚಾಯತಿಯಲ್ಲಿ ಹೋಗಿ ಮನವಿ ಕೊಡ್ತೀವಿ.
ಹ್ಞೂ ಹ್ಞೂ
ಮನವಿ ಕೊಟ್ಟ ಮೇಲೆ ಅದರ ಬಗ್ಗೆ ಪಿ ಡಿ ಒ ಅವ್ರಿಗೆ ಹೇಳ್ತೀವಿ.
ಹ್ಞೂ ಹ್ಞೂ
ನೀವು ಕೂಡ ರಿಪೋರ್ಟ್ರ್ ಆದಾಗ ಹೋಗಿ ಹೇಳಬೇಕು.
ಹ್ಞೂ ಇದು ಗರ್ಸ್ ಏನು ಅವರೇ ಹಾಕ್ಯಾರ, ನೀವು ಹಾಕೊಂಡ್ರಿ ಗರ್ಸ್ ಇದು?
ಇವು ನಾವೆಲ್ಲ ಮನೆಯವ್ರು ಹಾಕೊಂಡಾರ.
ಹ್ಞೂ
ಮನೆಯವ್ರು ಹಾಕೊಂಡು.
ನೀರಿಂದ ಗಟ್ರದ ನೀರು ಬರುವ ಬರೋದ್ರಿಂದ ಅದನ್ನೆಲ್ಲ ಸ್ವಚ್ಛತೆ ಸಲುವಾಗಿ ಅವರೆಲ್ಲ ಮನೆಯವರು ಹಾಕೊಂಡಾರ ಸ್ವಂತ ದುಡ್ಡಿನ.
ಹ್ಞೂ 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 ಮತ್ತು ಅವ್ರಿಗೆ ಹೇಳ್ಬೇಕಿಲ್ರಿ, ಅವ್ರು ಹೊಡಿತಿರಲ್ಲ, ಪಂಚಾಯತ್ ಕಡೆಯಿಂದ ಹೊಡಿತಿರಲ್ಲ ಗರ್ಸ್ಗಳು, ನೀವು ಯಾಕೆ ಹಾಕಿದ್ರಿ? ಖರ್ಚು ಮಾಡಿ.
ಅತಿ ಹೆಚ್ಚು ಮಳೆ ಇರುವುದ ಕಾರಣಕ್ಕಾಗಿ ಅವರು ಬರ ಬರಲಿಲ್ಲ ಪಂಚಾಯಿತಿಯವರು.
ಹ್ಞೂ ಹ್ಞೂ
ಬರದೇ ಇದ್ದ ಕಾರಣಕ್ಕಾಗಿ ಅವ್ರವ್ರ ಮನೆಯವ್ರ ಸ್ವಂತ ದುಡ್ಡು ಹಾಕಿ ಅವ್ರು ಹಾಕ್ಕೊಂಡಾರ.
ಸಮಸ್ಯೆ ಹೇಳ್ರಿ, ಇನ್ನೊಂದು ಸಮಸ್ಯೆ ಇದೆ ಹೇಳ್ರಿ ಸರ್.
ಏ
ಹೇಳ್ರಿ, ನೀವು ಹೇಳ್ರಿ ಸಮಸ್ಯೆ ಹೇಳ್ರಿ ನೀವು ಏನು.
ಇಲ್ಲ, ಸಮಸ್ಯೆ ಏನ್ರಿ, ಇದು ಚರಂಡಿ ನೀರು ಒತ್ತಾಟಿ ಹೋಗತ್ತಿಲ್ಲ.
ಹಾಂ ಹಾಂ ಹಾಂ
ಮತ್ತು ಆ ದಂಡಿದ ನೀರು ಐತಿ, ಅದ ಹೊಲ್ದಾಗ ಹೋಗತ್ತಿ, ಹೋಗಿ ಕೊಡಾಕತ್ತಿಲ್ಲ ಅವರು. ಅದನ್ನ ಸಮೀಕ್ಷೆ ಮಾಡಿ ಕೊಡಬೇಕು, ನಮಗೆ ಪರಿಹಾರ ಮಾಡಬೇಕು. ಮತ್ತು ಇದು ಏನೈತಲ್ಲ, ಒತ್ತಾಟಿ ಮಾಡ್ಬೇಕ್ರಿ ಇದನ್ನು.
ಹ್ಞೂ
ಎಲ್ಲ ಸೊಳ್ಳೆಗಳ ಇದು ಆಗತೈತಿ ನಮ್ಮ ಊರಾಗ.
ಹೆಣ್ಮಕ್ಳು ಶೌಚಾಲಯ ಐತಿಲ್ರಿ?
ಇನ್ನ ಶೌಚಾಲಯ
ಹೇಳ್ತಾರೆ.
ಗ್ರಾಮ ಪಂಚಾಯತ್ ಹೇಳೋಣ, ಮತ್ತೆ ಅಂದ್ರೆ ನಾವು ಮಾಡ್ತೇವೆ, ಆ ಮಾಡ್ತೇವೆ ಅಂತ ಹೇಳ್ತಾರೆ ಅವ್ರು. ಮುಂದೆ ಮುಂದೆ ಹಾಕ್ತಾರೆ ಅವರು.
ಎಷ್ಟು ವರ್ಷದಿಂದ ಐತ್ರಿ ಸಮಸ್ಯೆ ಇದು?
ಇಲ್ಲ ಸರ್, ಇದು ಪಂಚಾಯತ್ ಆಗತ್ತಿಲ್ರಿ.
ಪಂಚಾಯತಿ
ಮತ್ತೆ ಈ ಕಡೆ ನಮ್ಮ ಇವ್ರು ಅಧ್ಯಕ್ಷ ಯಾರು ಕೇರ್ ಮಾಡತ್ತಿಲ್ರಿ ಮತ್ತೆ.
ಅಧ್ಯಕ್ಷನೂ ಅವನೇ, ಉಪಾಧ್ಯಕ್ಷನೂ ಎಲ್ಲ ಅವರೇ ಅದಾರಲ್ಲ, ಏನು ಉಪಯೋಗ ಇಲ್ಲ.
ಹ್ಞೂ, ಎಲ್ಲ ಅವರೇ ಅದಾರ್ರಿ ಸರ್. ಮತ್ತೆ ನಮಗೆ ಅದು ಸ್ವಚ್ಛ ಮಾಡ್ಬೇಕ್ರಿ,
ಒಂದು ಅಂಗವಿಕಲ ಗಾಡಿ ಕೊಟ್ಟಿಲ್ಲ ಅವರು ಇನ್ನೂವರೆಗೆ. ಒಂದು ಗಾಡಿ ಅಂಗವಿಕಲ ರೀ
ಹ್ಞೂ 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 ಹಂಗೆ ಗಾಡಿ ಬಂದಿಲ್ಲ ರೀ.
ಅದನ್ನೆಲ್ಲ ಪರಿಚಯ ಮಾಡಿಕೊಡ್ಬೇಕ್ರಿ.
ಇನ್ನೂ ಬಂದಿಲ್ಲ, ಗಾಡಿ ಬಂದಿಲ್ಲ ಇನ್ನೂವರೆಗೆ.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತು ಇಪ್ಪತ್ತೈದು ವರ್ಷದ ಮ್ಯಾಗ ಆತು, ಇನ್ನೂವರೆಗೆ ಗಾಡಿ ಕೊಟ್ಟಿಲ್ಲ ಅವರು ಗ್ರಾಮ ಪಂಚಾಯತಿದವರು.
ಹ್ಞೂ ಹ್ಞೂ ಹ್ಞೂ
ಗ್ರಾಮ ಪಂಚಾಯತಿ ಮುಡ್ಕಾನೇ ಐತೆ ಅದು.
ಹ್ಞೂ
ಏನೇನು ತಮ್ಮ ಲಾಭ ಅವ್ರು ತಮ್ಮ ತಮ್ಮ ಬಿಲ್ ತಗೊಳ್ಳೋದು, ಗಪ್ಚುಪ್ ಮಾಡೋದು. ಆಯ್ತಾರ್ಗೆ ಒಂದು ದಿನ ಬರ್ತಾರೆ ಇಲ್ಲಿ ಏನಾರು ಕೆಲಸ ಇದ್ರೆ.
ಹ್ಞೂ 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 ಗರ್ಪಟ್ಟೆ ವಸೂಲು ಮಾಡ್ತಾರೆ ರೀ.
ಉಳ್ಕಿದ ದಿನ ಬರೋಂಗಿಲ್ಲ ಅವರು. ಆಯ್ ಮಾಡ್ತಾರೆ ಮಾಡ್ತಾರೆ ಡಬಲ್ ಮಾಡ್ಕೊಂಡು ಹೋಗ್ತಾರೆ ಅವ್ರು.
ಗರ್ಭ ಎಲ್ಲ ಡಬಲ್ ಮಾಡ್ತಾರೆ ಸರ್ ಅವರು.
ಒಂದು ಎರಡು ಇಲ್ಲ, ಡಬಲ್ ಡಬಲ್ ಮಾಡ್ತಾರೆ.
ಇದನ್ನೆಲ್ಲ ಸ್ವಚ್ಛನ ಮಾಡಂಗಿಲ್ರಿ ಸರ್. ಎಲ್ಲ ಇದು ಹೆಂಗೆ ಅದಾವ್ರಿ. ಮತ್ತೆ ಇದನ್ನ ಮಾಡೋರು ಯಾರು ಮತ್ತೆ ಅದನ್ನ ಸರ್? ಇನ್ನು ಇದು ನಮ್ಮ ಕಲ್ಯಾಣ ಇದು ನಮ್ಮ ಕಲ್ಯಾಣ ಮಂಟಪ ಇದು.
ಏ ಹಾತೆ ಬಿಡು ಹಾತೆ. ಹಾಂ, ಮದ್ವೆ ಕಲ್ಯಾಣ ಮಂಟಪ ಏನ್ರಿ ಇದು?
ಈ ಮದುವೆ ಕಲ್ಯಾಣ ಮಂಟಪ ಇದು. ಈ ತರ ಗಲೀಜಾಗಿದೆ ಇಲ್ಲಿ.
ಹಾಂ, ನೀವು ಉಪ್ಪಲದಿನ್ನಿ ತಾಂಡದವ್ರಿಗೆ ವಿಶೇಷವಾಗಿ ಕಟ್ಟ್ಯಾರ ಇದು, ವಿಶೇಷವಾಗಿ ಕಟ್ಟ್ಯಾರ.
ಹಾ, ಕಟ್ಟಿದಾರ್ರಿ.
ಹಾಂ
ಇದಕ್ಕೆ ಏನು ಪರಿಹಾರ ಇಲ್ಲ. ಯಾರ್ದು ಇದ್ರ ಮದುವೆ ಆಗಿಲ್ಲ. ಈ ತರ ಗಲೀಜಾಗೈತ್ರಿ ಇದು.
ಹಾಂ
ಮತ್ತೆ ಇದನ್ನ ಕಟ್ ನಿಮ್ಮ ಗೋರಿಮಠದವ್ರು ಕಟ್ಸಿದಾರ್ರಿ ಇದನ್ನ.
ಹಾಂ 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 ಸುಮ್ಮ ಸುಮ್ಮ ಹಾಂ ಹಾಂ
ಗೋರಿಮಠದವ್ರು ಕಟ್ಟಿಸಾರ. ಈ ತರ ಸ್ವಚ್ಛತನ ಇಲ್ಲ ಇಲ್ಲಿ. ಮತ್ತೆ ಇದನ್ನ ಪರಿಹಾರ ಹೆಂಗ್ ಮಾಡೋದ್ರಿ ಸರ್?
ಇದು ಮತ್ತೆ ಏನ್ರಿ ಇದು ಏನೋ ಅದು ಪ್ಲಾಸ್ಟರ್ ಆಗಿಲ್ಲ, ಏನೋ ಮದ್ವೆ ಹೆಂಗೆ ಮಾಡ್ತಾರೆ ರೀ ಅಲ್ಲಿ?
ಏನು ಇಲ್ಲ ನೋಡ್ರಿ ಸರ್, ನೀವ ನೋಡ್ರಿ ಸರ್ ಹೆಂಗ್.
ಏನು ಪ್ಲಾಸ್ಟರ್ ಆಗಿಲ್ಲ, ಏನಾಗಿಲ್ಲ, ಬಣ್ಣ ಆಗಿಲ್ಲ, ಸುಣ್ಣ ಆಗಿಲ್ಲ, ಮದ್ವೆ ಹೆಂಗೆ ಮಾಡ್ಕೋತೀರಿ ಇದ್ರಾಗ ನೀವು?
ಹಾ, ನೀವ ನೋಡ್ರಿ ಸರ್. ಇದು ಇದು ಮಾತ್ರ ಹಾದಿ ಐತ್ರಿ ಸರ್.
ಹ್ಞೂ
ಇದು ಇದು ಹಾದಿ ಇಲ್ಲಿ ಕಲ್ಯಾಣ ಮಂಟಪಕ್ಕೆ ಬರೋಕ.
ಈ ಉಪ್ಪಲದಿನ್ನಿ ತಾಂಡದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಇದು ವಿಚಾರಿಸಬೇಕು, ಗಮನ ಹರಿಸಬೇಕು.
ಅಧಿಕಾರಿಗಳು ಇದನ್ನ ಯಾರು ಕೇರ್ ಮಾಡತ್ತಿಲ್ರಿ.
ಇದು ಕಲ್ಯಾಣ ಮಂಟಪ ಕಟ್ಟಿದ್ದಾರೆ, ನಾಮಕೆ ವಾಸ್ತೆ ಬೇಕು ಬೇಡ ಆಗಿದೆ.
ಇದನ್ನ ಯಾರು ಕೇರ್ ಮಾಡತ್ತಿಲ್ರಿ.
ಇದನ್ನು ಸರಿಯಾಗಿ ಪರಿಶೀಲಿಸಿ ಇದ್ರ ಮೇಲೆ ಯಾರು ಗುತ್ತಿಗೆದಾರದಾರ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು.
ಹ್ಮ್ ತಗೋಬೇಕ್ರಿ ಅದನ್ನು.
ಪಂಚಾಯತ್ ಕಡೆಯಿಂದ ಶೌಚಾಲಯ ಕಟ್ಸ್ಯಾರಿಲ್ರಿ ಮಹಿಳೆಯರಿಗೆ?
ಕಟ್ಸಿ ಪೈಖಾನೆ ಇಲ್ಲಿ ಮನ್ಯಾಗ ಕಟ್ಟಿಸ್ಕೊಂಡೇವ್ರಿ, ಹೊರಗಿಲ್ರಿ.
ಹ್ಞೂ ಹ್ಞೂ ಹೊರಗೆ ಉಳ್ಕಿದ ಮಂದಿ ಉಳಿಗೆ ಹೊರಗೆ ಮಂದಿಗೆ ಇಲ್ರಿ.
ಅವ್ರಿಗೆ ಅದಾವ್ರಿ, ಮಾಡ್ಸ್ಯಾರಿ ಎಲ್ಲ.
ಯಾವ ಆಗಿಲ್ಲ ರೀ.
ಹ್ಞೂ ಹ್ಞೂ
ನಮ್ಮ ಇದುಗದ ಅಂತ ಕಟ್ಟಿಸ್ಕೊಂಡೇವ್ರಿ.
ಪಗಾರ ಪಗಾರ ಬರ್ತಿದ್ದಿಲ್ಲ ರೀ ಅಜ್ಜಿ?
ನಂದ್ರೇನು ರೀ ಬರ್ತೈತ್ರಿ ಎಂಟುನೂರು.
ಹ್ಞೂ ರೀ, ಎಂಟುನೂರು ಬರ್ತಿತ್ತು ರೀ. ಗೃಹಲಕ್ಷ್ಮಿ ರೀ?
ಅದು ಬರ್ತೈತ್ರಿ, ಒಮ್ಮೊಮ್ಮೆ ಒಮ್ಮೊಮ್ಮೆ ಬರೋದಿಲ್ಲ ರೀ.
ಮತ್ತು ಸರ್ಕಾರ ದವಾಖಾನೆಯವ್ರು ಬರ್ತಾರಿಲ್ಲ ರೀ? ಸರ್ಕಾರ ದವಾಖಾನೆ ಎಲ್ಲಿ ಐತ್ರಿ?
ಬಾಗೇಡ್ಯಾಗ ರೀ, ಇಲ್ಲಿ ಇಲ್ರಿ.
ಹ್ಞೂ, ಇಲ್ಲ, ಇಲ್ಲಿ ನಿಮ್ಮ ಪಂಚಾಯತಿ ಕಡೆಯಿಂದ ಒಂದು ಸರ್ಕಾರ ದವಾಖಾನೆ ಇರ್ತೈತೆ ರೀ.
ಹ್ಞೂ, ಬರ್ತಾರೆ ತಿಂಗ್ಳಿಗೆ.
ಮತ್ತು ಹಂಗೆ ಇಲ್ಲಿ ಅಂಗನವಾಡಿಗಳು ಎಷ್ಟು ಅದಾವೆ ರೀ? ಅಂಗನವಾಡಿ
ಒಂದೇ ರೀ, ಅಲ್ಲಿ ಐತ್ರಿ.
ಮಕ್ಕಳಿಗೆ ಮಕ್ಕಳಿಗೆ ಕಲಿಸ್ತಾರಿಲ್ಲ? ಸರಿಯಾಗಿ ಕಲಿಸೋದು, ಹಾಲು ಗೀಲು ಕುಡಿಸ್ತಾರಲ್ಲ, ಮಕ್ಕಳಿಗೆ ಕೊಡ್ತಾರೆ?
ಕಲಿಸ್ತ ನಮಗೇನು ಗೊತ್ತಿಲ್ಲ ರೀ, ನಮ್ಮ ಮನ್ಯಾಗ ಹುಡ್ರಿಲ್ರಿ, ಹೋಗುದಿಲ್ಲ ರೀ ಆ ಕಡೆ.
ರೇಷನ್ ಕೊಡ್ತಾರೆ, ರೇಷನ್ ಅಂಗಡಿ.
ರೇಷನ್ ಕೊಡ್ ಕೊಡ್ತಾರೆ.
ರೇಷನ್ ಅಂಗಡಿ ಅದ ರೀ, ಸರಿಯಾಗಿ ಕೊಡ್ತಾರಲ್ರಿ? ಏನಾದ್ರ ಮತ್ತೆ ಕಿಲೋ ಎರಡು ಕಿಲೋ ಹೊಡಿತಾರೆ ರೀ?
ಇಲ್ರಿ, ಕೊಡ್ತಾರೆ.
ಏನು ಗಟ್ರ ಗಿಟರ್ ಏನೂ ಮಾಡಿಲ್ಲ. ದಯವಿಟ್ಟು ನಿಮ್ಮ ನೀವು ಮಾಧ್ಯಮದವರು ನೀವು ಹೇಳ್ಬೇಕಿದ್ದಕ್ಕೆ ನಾವು ಎಷ್ಟು ಹೇಳಿ ಹೇಳಿ ಸಾಕಾಗ್ಯದ. ಗ್ರಾಮ ಪಂಚಾಯತ್ದವ್ರು ಒಂದು ಕೆಲಸ ಮಾಡಿಲ್ಲ ಇಲ್ಲಿ. ಬೇಕಾದ್ರೆ ಬನ್ನಿ ತೋರಿಸ್ತೀನಿ ನಿಮ್ಗೆ ಹೇಗಿದೆ ಇಲ್ಲಿ ಗಲೀಜೆಲ್ಲ, ರೋಡ್ ಏನು ಗಲೀಜಿಲ್ಲ. ಈ ಗ್ರಾಮ ಪಂಚಾಯತಿದವ್ರು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಯಾವಾಗೊಮ್ಮೆ ಬರ್ತಾರೆ. ಮತ್ತು ನೀರಿಂದು ಭಾಳ ಐತಿ ಇಲ್ಲಿ, ಯಾವ ಟೈಮ್ ಟೈಮ್ ನೀರು ಬಿಡ್ತಾರೆ, ಬಟ್ ಒಂದೊಂದು ಕಡೆ ನೀರು ಬರಂಗಿಲ್ಲ, ಹಿಂಗೈತೆ. ಗಲೀಜಂತೂ ಭಾಳ ಅದಾವ ಊರಾಗ. ಮೇನ್ ಗಲೀಜು ಕಲೀಜು ಮಾಡಬೇಕೆಲ್ಲ. ಯಾಕೊತ್ತಾ ಗಟರ ಮತ್ತು ಇವೆಲ್ಲ ಸ್ವಚ್ಛತೆ ಇಲ್ಲ, ಭಾಳ ಐತಿ. ಯಾಕಂದ್ರೆ ಎಲ್ಲ ಭಾಳ ಸಮಸ್ಯೆ ಐತಿ ತಂಡದಾಗ. ಸೊಳ್ಳೆಗಳ ಇಲ್ಲಿ ಈ ಓಣಿ ಅಂತೂ ಸ್ವಲ್ಪ ಹಿಂದೆಲ್ಲ ಗಲೀಜಿಲ್ಲ, ಈ ಕಡೆ ಭಾಳ ಗಲೀಜಿದೆ. ಗ್ರಾಮ ಪಂಚಾಯತ್ರಿಗೆ ಹೇಳಿದ್ರು ಏನೋ ಕೆಲಸ ಮಾಡಂಗಿಲ್ಲ ಸರ್ ಅವರು. ಅವ್ರಿಗೆ ಹೇಳಿ ಹೇಳಿ ಸಾಕಾಗ್ಯದ ನಮಗಂತೂ. ಮತ್ತು ಶೌಚಾಲಯ ಏನೋ ಅಷ್ಟು ಜಾಸ್ತಿ ಇಲ್ಲ ತಂಡದಾಗ ಅಂತೂ, ಕಟ್ಸೇ ಇಲ್ಲ ಶೌಚಾಲಯ. ಮನೆಗೆ ಮನೆಗೆ ಒಮ್ಮೊಬ್ಬರು ಗಲೀಜು ತೋರಿಸ್ತೀನಿ ಬನ್ನಿ ಸರ್ ನಿಮಗೆ.
ಬನ್ನಿ ನೋಡಮ್ಮ ಯಾವ ಥರ ಗಲೀಜಿದೆ, ಬನ್ನಿ ನೋಡೋಣ ಬನ್ನಿ, ಯಾವ ಥರ ಇದೆ ನೋಡೋಣ ಬನ್ನಿ.
ನೋಡಿ ಸರ್, ಇಲ್ಲೇ ಮ ಗುಡಿ ಇದೆ, ಹಾಗೆ ಗುಡಿ ಮುಂದೆ ಈ ಥರ ಗಲೀಜಿದೆ.
ಗುಡಿ ಇದೆ ನೋಡಿ ಸರ್, ಗುಡಿ ಇದೆ ನೋಡಿ ಇಲ್ಲಿ.
ಇದು ಗುಡಿ, ನಮ್ಮ ಗುಡಿ ಎದುರು ಗಲೀಜು, ಈ ಥರ ಗಲೀಜಿದೆ. ಏನು ಗ್ರಾಮ ಪಂಚಾಯತಿದವ್ರು ಏನು ಕೆಲಸ ಮಾಡಂಗಿಲ್ಲ ಸರ್. ಇದನ್ನು ಭಾಳಷ್ಟು ತೋರಿಸಿದವ್ರು ಸರ್ ನಿಮಗೆ.
ಬನ್ನಿ, ಇದು ಇದು ವಿಡಿಯೋ ಮಾಡ್ಕೊಳ್ಳಿ, ಇದು ವಿಡಿಯೋ ಮಾಡ್ಕೊಳ್ಳಿ.
ಇದು ತೋ ನೋಡಿ ಸರ್ ಮುಂದಿನೆಲ್ಲ ಗಲೀಜು. ಮತ್ತು ಇದು ಓಣಿ ಅಂತೂ ಪೂರಾ ಭಾಳ ಗಲೀಜಿರುತ್ತೆ ಸರ್. ಈ ಥರ ಗಲೀಜಿರುತ್ತೆ ನಮ್ಮ ಓಣಿಗೆ. ಇದು ಅಂತೂ ಸ್ವಲ್ಪ ಹಡ್ಡಿದ್ರು. ಇವು ಏನು ರಸ್ತೆ ಗಿಸ್ತೆ ಅಂತೂ ಸರಿ ಇಲ್ಲ, ಒಂದು ಲೇವಲ್ ಅಂತದಲ್ಲೂ ಇಲ್ಲ ರಸ್ತೆಗೆ. ರಸ್ತೆನೂ ಮಾಡಿಸಿಲ್ಲ, ಸಿಸಿ ಮಾಡಿದ್ದಾರೆ, ಬಟ್ ಏನು ಒಂದು ಲೆವೆಲಿಗಿಲ್ಲ.
ಏ ಸಿಸಿ ರೋಡ್ ಮಾಡಿದಾರ? ಇದು ಮಾಡಿದ್ರು ಲೆವೆಲ್ ಇಲ್ಲ.
ಹಾಂ, ಇವೆಲ್ಲ
ಸಿ ಸಿ ರೋಡ್ ಮಾಡಿದ್ರು ಎಲ್ಲ ತಿಪ್ಪಿ ಗಿಪ್ಪಿ ಎಲ್ಲ ಸಿ ಸಿ ರೋಡ್ ಮೇಲೆ ಹಾಕಿದ್ರಲ್ರಿ, ಯಾವ ಥರ ಗಟ್ರ ಇದೆ?
ತಿಪ್ಪಿ ಸರ್. ಮತ್ತು ಅವು ಏನು ಸೈಡಿಗೆ ಹಾಕ್ತಾರೆ ಸರ್. ಹಾಕೋಕೆ ಏನು ಅವ್ರ ಏನು ಡ ಕಸ ಡಬ್ಬಿ ಕೊಟ್ಟಿದ್ದಾರೆ, ಗಾಡಿ ಬರುತ್ತಾ ಕಸ ಹಾಕೋಕ್ಕೆ ಅಂತ ಬರುತ್ತೆ.
ಏನೂ ಏನೂ ಇಲ್ಲ.
ಅದು ಯಾವಾಗೊಮ್ಮೆ ಬರುತ್ತೆ, ಹಿಂದಿನ ಹಿಂದಿನ ತುಂಬ್ಕೊಂಡು ಹೋಗ್ಬಿಡ್ತಾರೆ ಅವ್ರು. ಯಾವಾಗೊಮ್ಮೆ ಇಡೀ ತಾಂಡಿಗೆ ಅಡ್ಡಾಡ್ಬೇಕಲ್ಲ, ಯಾರೂ ಬರಂಗಿಲ್ಲ ಸರ್. ಈ ಥರ ಗಲೀಜಿದೆ ನೋಡಿ. ಗಟಾರನೂ ಮಾಡಿಸಿಲ್ಲ ಏನು, ಮತ್ತೆಲ್ಲ ಸಮಸ್ಯೆನೇ ಅಲ್ಲ ಇವ್ರಿಗೆ. ಮುಂದಿನವರಿಗೆ ಸಣ್ಣ ಮಕ್ಕಳಿಗೆ ಜ್ವರ, ಡೆಂಗು ಗಿಂಗು ಎಲ್ಲ ಬರ್ತಿರ್ತವೆ, ಎಲ್ಲಿಂದ ತೋರಿಸ್ಬೇಕು ಅವ್ರು ಸರ್? ಇಲ್ಲಿ ಈ ಥರ ಗಲೀಜಿರುತ್ತೆ ಸರ್. ನೀವು
ಈ ನಮ್ಮ ಟಿ ವಿ ಮಾಧ್ಯಮ ಮೂಲಕ ತಮ್ಮ ಅಧಿಕಾರಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾವು ಅಧಿಕಾರಿಗಳಿಗೆ ಅಷ್ಟೇ ಹೇಳುದು ಸರ್, ನಿಮ್ಮ ಕೆಲಸ ಕರ್ತವ್ಯದಿಂದ ಮಾಡಿ ನೀವು. ಯಾಕಂದರೆ ಈ ಥರ ಗಲೀಜಿದೆ ನಿಮ್ಗೆ ಹೇಳಿ ಅಂತೂ ಸಾಕಾಗಿದೆ. ಅವ್ರು ಹೇಳಿ ಏನೂ ಪ್ರಯೋಜನ ಇಲ್ಲ. ಈ ಥರ ಸುಮ್ಮ ಅವರಿಗೆ ಸ್ವಚ್ಛ ಕ್ಲೀನ್ ಆಗಿಟ್ಟರೆ ಎಲ್ಲರೂ ಮಕ್ಕಳು ಚಲ ಇರ್ತಾರೆ, ಮತ್ತು ಎಲ್ಲರೂ ಸುಖವಾಗಿರ್ತಾರಲ್ಲ ಸರ್. ಈ ಥರ ಇದ್ದರೆ ಜ್ವರ ಬೀಳೋದು, ಹಾಸ್ಪಿಟ್ಲಿಗೆ ಹೋಗೋದು, ಮತ್ತು ಬಡವರೇ ಇಲ್ಲ ಅವರು. ಕಾಸ್ಟ್ಲಿ ಅಂದ್ರೆ ರೊಕ್ಕ ಹಾಕೋಕ್ಕೆ ಬರೋಲ್ಲ ಅವರಲ್ಲಿ. ಭಾಳಷ್ಟು ಏನು ಡೆಂಗು ಭಾಳಷ್ಟು ಏನಾದರೂ ಬಂತಂದ್ರೆ ಅಷ್ಟೇನೂ ಬರೋಂಗಿಲ್ಲ. ಅದಕ್ಕೆ ಇದನ್ನು ಮಾಡಿಸ್ಬೇಕು ಗ್ರಾಮ ಪಂಚಾಯತಿ ಅವರು, ಅಷ್ಟು ಹೇಳ್ತೀನಿ ನಾನು.
ಪುಡಿ ಪುಡಿ ಗಿಡಿ ಹೋಗದಾರ್ರಿ.
ಪುಡಿ ಗಿಡಿ ಗಟ್ರದಾಗ
ಪುಡಿ ಮೊದಲು ಒಗಿತಿದ್ರು ಸರ್, ಈಗ ಯಾವಾಗೊಮ್ಮೆ ಬರ್ತಾರೆ. ಈಗ ಮಳೆ ಅಲ್ಲ, ಮಳೆಗಾಲದಾಗ ಏನು ಪುಡಿ ಹೋಗಿದ್ದಿಲ್ಲ.
ಹ್ಞೂ
ಬಟ್ ಈ ಥರ ಭಾಳ ಗಲೀಜಿದೆ, ಕ- ಗಲೀಜು ಯಾವಾಗ ಒಮ್ಮೆ ಆದರೂ ಬರ್ತಾರೆ.
ಹೇಳಿದ್ರು ಕೂಡ ಕ್ಲೀನ್ ಮಾಡಿಲ್ಲ ಅಂತ ಹೇಳ್ತೀರಿ.
ಹಾಂ, ನಾವು ಅದು ಹೇಳ್ಬೇಕು ಸರ್. ಅವ್ರು ಅಂದ್ರೆ ಬರ್ತಾರೆ ಎರಡು ದಿವಸ ಮೂರು ದಿವಸ ಹಿಂಗೆ ಬಂದರು.
ಇಲ್ಲ, ಈ ಗಟ್ರ ಬಗ್ಗೆ ನೀವು ಕ್ಲೀನ್ ಮಾಡಂತ ಸಾಕಷ್ಟು ಸರಿ ಹೇಳಿದ್ರು ಕೂಡ ಬಂದಿಲ್ಲ ಅಂತ ಹೇಳ್ತೀರಿ.
ಹೇಳ್ತೀವಿ ಹೇಳ್ತೀವಿ ಸರ್, ಬಂದಿಲ್ಲ ಭಾಳಷ್ಟು ಬಂದು.
ಬಂದಿಲ್ಲ,
ಹಾಂ, ಬರ್ತಾರೆ, ಬಟ್ ಎಲ್ಲೆಲ್ಲ ಹಿಂದೆ ಹೋಗಿ ಬಂದುಬಿಡ್ತಾರೆ. ಇಲ್ಲೆಲ್ಲ ಈ ಥರ ಗಲೀಜಿದೆ ಸರ್, ನೋಡಿ ನೀವು ಬೇಕಾದ್ರೆ.
ಕ್ಲೀನ್ ಮಾಡಿಲ್ಲ ಅಂತ ಹೇಳ್ತೀರಿ.
ಹಾಂ, ಈ ಥರ ಇದನ್ನು ಮಾಡಿಸ್ಬೇಕಂತ ಭಾಳ ಸಾರಿ ಹೇಳಿದ್ದೆವು ಗ್ರಾಮ ಪಂಚಾಯತಿದವರಿಗೆ, ಬಟ್ ಅವ್ರೇನು ಅಷ್ಟು ಈ ಕೊಟ್ಟಿಲ್ಲ ಅದಕ್ಕೆ.
ಅವ್ರು ಬರ್ತಾರೆ ಸರ್, ಬರ್ತಾರ. ಇಲ್ಲಿ ಈ ಈ ದಂಡಿಗೆ ಬರ್ತಾರೆ, ಬರಂಗಿಲ್ಲ ಅವರು. ಸುಮ್ಮ ಅಲ್ಲಿ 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 ಎಲ್ಲ ಗುಡಿ ಬಲ್ಲಿ ಅಲ್ಲಿ ಅಲ್ಲಿ ಮಾಡ್ತಾರ, ಹೋಗಿ ಬಿಡ್ತಾರೆ ಸರ್ ಅವರು. ಅಲ್ಲಿ ಅಲ್ಲಿ ಹೋಗ್ತಾರೆ. ಆದ್ರೆ ಈ ಥರ ಗಲೀಜಾಗಿದೆ ಇಲ್ಲಿ ಯಾರಿಗೂ ತಿಳಿದು ಬಂದಿಲ್ಲ. ನಾವು ಎಷ್ಟು ಹೇಳಿದ್ರು ಇದನ್ನ ಅವರು ತಲೆಯೆಲ್ಲ ಹಾಕಿಲ್ಲ, ಕೇರ್ ಮಾಡ್ತಾ ಇಲ್ಲ ಅವರು. ಆದ್ರೂ ಈ ಥರ ಐತಿ. ನಮ್ಮ ಹುಡುಗರು ಇಲ್ಲಿ ಹುಡುಗರು ಇರ್ತಾರೆ, ಸಣ್ಣ ಮಕ್ಕಳು ಇರ್ತಾರೆ, ಎಲ್ಲರಿಗೂ ನಾವು ಹಾಸ್ಪಿಟಲ್ ತೋರಿಸಿ ತೋರಿಸಿ ನಮಗೆ ಸಾಕಾಗೈತಿ ಈಗ. ಹಾಂ, ನಾವು ಏನು ಹೋಗಿದ್ರು ಸರ್ಕಾರ ದವಾಖಾನೆ ಆಸ್ಪತ್ರೆಗೆ ಹೋಗ್ಬೇಕು, ಅವರು ಕೇರ್ ಮಾಡಂಗಿಲ್ಲ ನಮಗೆ. ಯಾಕೆ ನಿಮ್ಮ ಡಿಸ್ಟಿಕ್ ಅಲ್ಲಿ ಬರ್ತೈತಿ ಇಲ್ಲಿ ಬರ್ತೈತಿ ಅಂತ ಹೇಳ್ತಾರೆ ಸರ್ ಅವರು. ಯಾಕೆ ನಾವು ಇದಕ್ಕೆ ಹೋಗ್ಬೇಕು ರೀ ಸರ್, ಕಾಯಿಲೆ ನಮ್ಮ ಅಲ್ಲಿ ಸರ್ ಬಾಗೇವಾಡಿ ಹೋಗ್ಬೇಕು ಒಂದ, ಇಲ್ಲೇ ಮನ್ಗುಳಿಗೆ ಹೋಗಿ ಇದಕ್ಕೆ ಹೋಗ್ಬೇಕು ರೀ.
ನೀವೇನು ಕೆಲಸ ಎಲ್ಲಿ ಮಾಡ್ತೀರಿ? ಮಹಾರಾಷ್ಟ್ರ ಇರ್ತೀರೋ ಇಲ್ಲೇ ಇರ್ತೀರಿ?
ಮಹಾರಾಷ್ಟ್ರದಾಗ ಇರ್ತೇವೆ ಸರ್ ನಾವು. ಬಂದ ಟೈಮ್ದಾಗ ನಮಗೆ ಹಿಂಗೆ ಆಗ್ತೈತಿ ಸರ್. ನಾವು ಯಾಕಂದ್ರೆ ಆರು ತಿಂಗಳ ಹೊರಗೆ ಇರ್ತೇವೆ ರೀ, ನಾಲ್ಕು ತಿಂಗಳು ಇಲ್ಲೇ ಇರ್ತೇವೆ ನಾವು.
ಹ್ಞೂ
ನಾಲ್ಕು ತಿಂಗಳು ಅಲ್ಲಿ, ಆರು ತಿಂಗಳು ಅಲ್ಲಿ ಮಾಡಿದ್ವು, ನಾಲ್ಕು ತಿಂಗಳು ಇಲ್ಲಿ ಇರ್ತೇವೆ ರೀ. ಆದ್ರೂ ಇಲ್ಲಿ ನಮಗೆ ಸ್ವಚ್ಛತನ ಇಲ್ಲ. ಯಾರಿಗೆ ಹೇಳಿದ್ರು ಪಂಚಾಯತ್ದಾರು ಏನು ನಮ್ಗೆ ಕೇರ್ ಮಾಡಂಗಿಲ್ಲ. ಬಂದ್ರೂ ನೋಡ ಸರ, ಅಲ್ಲಿ ಇಲ್ಲಿ ಇಲ್ಲಿ ಮಾಡ್ತಾರೆ, ಅಲ್ಲಿ ಅಲ್ಲಿ ಅವರು ಎಲ್ಲೆಲ್ಲಿ ಇದು ಇರ್ತದೆ ಅಲ್ಲಿ ಮಾಡ್ತಾರೆ ರೀ. ಇಲ್ಲಿ ಏನು ಕ್ಲೀನ್ ಮಾಡಂಗಿಲ್ಲ ಸರ್. ಈ ನೀರು ಹೋಗೋಕೆ ಅಲ್ಲಿ ಮುಂದೆ ಹಾದಿನೇ ಇಲ್ಲ ಸರ್. ಇಲ್ಲಿ ನಮ್ಮ ಮನೆ ಮುಂದೆ ಇದನ್ನೆಲ್ಲ ಇದು ನಾವು ಸ್ಟಾಕ್ ಮಾಡ್ಕೊಂಡು ನಾವೆಲ್ಲ ವಾಸನೆ ತೊಗೊಂಡು ನಾವು ಇಲ್ಲೇ ಊಟ ಮಾಡೋದು, ನಾವು ಇಲ್ಲೇ ಇದು ಮಾಡೋದು, ನಾವೆಲ್ಲ ನಮ್ದು ಏನಿದ್ದಿದ್ದು ಜೀವನಾನ ಇಲ್ಲೇ ಐತಿ ಸರ್ ನಮ್ದು. ಇಲ್ಲಿ ನಮ್ಗೆ ಜಾಗ ಬಿಟ್ಟು ಇಲ್ಲಿಗಂದ್ರೆ ನಮಗೆ ಇದು ಇದು ಮಾಡಿಬಿಡ್ರಿ, ನಾವು ಎಲ್ಲಾರು ಹೋಗಿಬಿಡ್ತೇವೆ. ಮತ್ತು ಎಲ್ಲಾರು ನಮಗೆ ಜಾಗ ಕೊಡಿಸ್ಬಿಡ್ರಿ, ನಾವು ಅಲ್ಲಿ ಹೋಗಿಬಿಡ್ತೇವೆ.
ಏನು ಸಮಸ್ಯೆ ಅದ್ರ ಮುತ್ಯಾರ ನಿಮ್ಮ ಗ್ರಾಮದಾಗ ರೀ?
ನಮ್ಮ ಗ್ರಾಮದಾಗ ಏನೈತ್ರಿ ಈಗ ಸದ್ಯ, ಅಲ್ಲಿ ಪರಶುರಾಮ ಗುಡಿ ಐತಿ, ಅಲ್ಲಿ ಭಾಳ ಗಲೀಜದ, ಹೊಲಸದ, ಗಟಾರಿ ಇಲ್ಲರಿ.
ಊರಾಗ ಗಟಾರ ಇಲ್ಲ, ಏನಿಲ್ಲ.
ಅದು ಸಮಸ್ಯೆ ಭಾಳ ತೊಂದರೆ ಅದ, ತ್ರಾಸು ಅದ ರೀ. ಅದನ್ನ ಇಟ್ಟು ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಹೋಗ್ರಿ ಸಾಹೇಬ್ರೆ ನೀವು.
ಹಾಂ,
ಹ್ಞೂ ಹ್ಞೂ
ಹಾಂ ಹಾಂ
ಊರಾಗ ಗಟಾರ ಆಗಬೇಕು, ಅದರಲ್ಲಿ
ಸರ್ಕಾರಿ ಆಸ್ಪತ್ರೆ ಅದ ಇಲ್ರಿ?
ಹಾಂ, ಇಲ್ಲ ರೀ, ಸರ್ಕಾರಿ ಆಸ್ಪತ್ರೆ ಇಲ್ಲ, ಇಲ್ಲ
ಆಸ್ಪತ್ರೆ ಇಲ್ಲ.
ಇಲ್ರಿ.
ಬಾಗೇವಾಡಿಗೆ ಹೋಗ್ಬೇಕ್ರಿ ನಾವು,
ನಮ್ಮಲ್ಲೇ ಇಲ್ಲ ರೀ. ಇಲ್ಲಿ ಬಾಗೇವಾಡಿನೇ ಹೋಗ್ಬೇಕು ರೀ.
ಹ್ಞೂ
ಬಾಗೇವಾಡಿ ಇಲ್ಲಾರ್ದೆ ಇಲ್ಲ,
ಇಲ್ಲಕಂದ್ರೆ ಗೋಳ್ಸಗಿ.
ಗೊಳಸಂಗಿ ಹೋಗ್ಬೇಕು.
ಇಲ್ಲಿಗೆ ಗೊಳಸಿಂಗಿ ರೀ,
ಹ್ಞೂ ಹ್ಞೂ
ಹಾಂ,
ಎಚ್ ಎನ್ ಎಸ್ ಗೊಳಸಿಂಗಿ ಬರಲಿ.
ಅಂಗನವಾಡಿಗಳು ಅದಾವ ರೀ?
ಅಂಗನವಾಡಿ ಅದ ರೀ ಅಲ್ಲಿ.
ಕೆಲಸ ಮಕ್ಕಳಿಗೆ
ಹಾಂ, ಕಲಿಸ್ತಾರೆ ರೀ, ಊರು ಹೊರಗೆ ಅದಾರ.
ಊರ ಹೊರಗೈತಿ.
ಭಾಳ ದೂರ ಐತಿ.
ಹಾಂ, ಜರ ದೂರ ಆಗ್ತದೆ.
ಮತ್ತು ಶೌಚಾಲಯ?
ಹೌದು, ಸನಿಯಾಗ ಬೇಕು.
ಶೌಚಾಲಯ ಆಗಿಲ್ಲ ರೀ, ಭಾಳ ಮಂದಿ ಶೌಚಾಲಯ ಕಮ್ಮಿ ಕಮ್ಮಿ ಅದ. ಶೌಚಾಲಯ ಮಾಡಿಸಿ ಮಾಡ್ತೇವೆ
ನೀವು ಮಹಿಳೆಯರಿಗೆ ಮಹಿಳೆಯರಿಗೆ ಸಮುದಾಯ ಶೌಚಾಲಯಗಳು ಮಾಡಿಲ್ಲೇನ್ರಿ?
ಮಾಡಿಲ್ಲ ರೀ, ಮಾಡಿಲ್ಲ ರೀ.
ಹ್ಞೂ
ಏ ಪಾಯ್ಖಾನೆ ಅಂಥದ್ದು ಇಂಥದ್ದು ಏನೂ ಭಾಳ ಭಾಳಷ್ಟು ಮಾಡಿಲ್ಲ ರೀ.
ಮಾಡಿರಿ ಮಾಡಿರಿ.
ಅದ್ರ ಸಮಸ್ಯೆ ನೀವು ನೋಡ್ಕೊಂಡು ಹೋಗ್ರಿ ಸಾಹೇಬ್ರೆ, ನೋಡ್ಕೊಂಡು ಹೋದಿದ್ದೆ ನಿಮ್ಗೆ ಗೊತ್ತಾಗ್ಬಿಡ್ತದೆ.
ಹ್ಞೂ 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 ಹ್ಞೂ
ಪೆನ್ಷನ್ ಇದು ಬರ್ತದೆ ರೀ, ಪಗಾರ ತಿಂಗಳ ವಯಸ್ಸಿಂದ
ಹಾಂ, ವಯಸ್ಸಾದವ್ರಿಗೆ ಪಗಾರ ಹಾಕ್ತಾರೆ.
ಸರಿಯಾಗಿ ಬರ್ತದೆ
ಹಾಂ, ಸರಿಯಾಗಿ ಬರುತ್ತೆ.
ಗೃಹಲಕ್ಷ್ಮಿ ರೀ?
ಗೃಹಲಕ್ಷ್ಮಿದು ಜರ ತೊಂದರೆ ಆಗ್ಲಿಕ್ಕೆ ಬರೀತದೆ, ಸರಿಯಾಗಿ ಬರಾಕತ್ತಿಲ್ಲ ಅವು.
ಹೆಣ್ಮಕ್ಳಿಗೆ.
ಹ್ಞೂ,
ಮತ್ತು ನೀರಿನ ಸಮಸ್ಯೆ ಏನು ಅದ ಏನ್ರಿ?
ನೀರಿನ ಸಮಸ್ಯೆ ಏನೂ ಇಲ್ಲ ರೀ.
ಹಾಂ,
ನೀರು ಅದಕ್ಕೆ ಕುಡಿ ಪೂರ್ತಿ ನೀರಿಂದ ಸಮಸ್ಯೆ ಅಂದ್ರೆ ಈಗ ನೀರಿಗೆ ಇಲ್ಲಿಗೆ ಐತಲ್ಲ,
ನೀರಿನ ಐತಿ ಬಿಟ್ಟರ ಅಣ್ಣ ಒಮ್ಮೆಲೆ ಫುಲ್ ಮ್ಯಾಲ ನೀರು ಜಿಗ್ದಂಗೆ ಬಿಡ್ತಾರೆ.
ಈಗ ನೋಡ್ರಿ ಅವರು
ಇಲ್ಲಕಂದ್ರೆ ಒಂದು ಎರಡು ಎರಡು ತಾಸು ಬಿಡುದಿಲ್ಲ ಅವ್ರು. ನಮ್ಮ ಮಾವ ಹೇಳ್ತಾನೆ ತಗೋರಿ.
ಹ್ಞೂ ಹ್ಞೂ
ಆಟ ಈಗ ಮಾತಾಡಕತ್ತಿರಲ್ಲ, ಮಾತಾಡ್ರಿ. ಯಾರು ಮಾತಾಡಿದ್ರಿ ಏನು?
ಕುಡಿ ಕುಡಿ ನೀರಿನ ಸಮಸ್ಯೆ?
ಕುಡಿ ನೀರಿನ ಸಮಸ್ಯೆನೇ ಈಗ ಅನುಕೂಲ ಅದ್ರಿ ಈಗಿನ ಪೂರ್ತಿ. ಮುಂದೆ ಬರಗಾಲಕ್ಕೆ ಏನಾಗುತ್ತೆ ಹೇಳಕ್ಕೆ ಬರಲ್ಲ.
ಇದು ಮ ಇದು ಬ್ಯಾಸ್ಗ್ಯಾಗ ಒಂದರ ತೊಂದರೆ ಆಕೈತಿ ಸರ್, ಬ್ಯಾಸ್ಗ್ಯಾಗ ತೊಂದರೆ ಆಕೈತಿ ಸರ್.
ಹಾಂ, ಈಗ ಫುಲ್ ಐತ್ರಿ,
ಈಗೇನಿಲ್ಲ, ಈಗ ಫುಲ್ ಅದಾವ್ರಿ ನೀರು. ಈಗ ಈಗ ಅದಾವ್ರಿ, ಈಗ ತೊಂದರೆ ಆಗ್ತಾವ್ರಿ.
ಈಗ ಅದಾವ್ರಿ ನೋಡ್ರಿ. ಮತ್ತೆ ಹೆಂಗೆ ಮಾಡ್ತೀರಿ?
ಎಲ್ಲರೂ ಹಾಕೋಬಹುದು ಅದನ್ನ.
ನೀರಿನ ಸಮಸ್ಯೆ ಹೇಳ್ರಿ ಅಕ್ಕೋರ.
ಹಾಕೊಂಡಿಲ್ಲ ನಾವ್ ಇಲ್ಲ, ಅವ್ರಿಗೆ ಹಾಕೊಂಡಾರ ಅವ್ರಿಗೆ ನಾವ್ ಅನ್ನೋದಿಲ್ಲ.
ಅಲ್ಲ, ಅದನ್ನ ನಾವು ಹೆಂಗೆ ಹಾಕೊಂಡ್ರೆ ನಡೀತದ ಅಂತ ನಾವು ಕೇಳಕತ್ತೀವ್ರಿ.
ಹಾ, ಹಾಕೊಂಡ್ರ ನಡೀತದ.
ಹೇಳಿ, ನೀರಿನ ಸಮಸ್ಯೆ ಇದ್ರಿ ಹೇಳ್ರಿ.
ಹ್ಮ್ ಇಲ್ಲ ಇಲ್ಲ.
ನೀರಿಂದ ಏನಿಲ್ಲ ನೋಡ್ರಿ, ಈಗ ಇವ್ ಗೌರ್ಮೆಂಟ್ ಬಂದಾರ, ಒಬ್ಬೊಬ್ರು ಫ್ರೀ ಹಾಕೊಂಡಾರ.
ಹ್ಞೂ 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 ಹ್ಞೂ
ಹ್ಮ್ ಹಾ, ನಡೀತದ.
ನಾವು ಫ್ರೀ ಹಾಕೊಂಡ್ರೆ ನಡೀತದ ಇಲ್ಲೋ?
ಫ್ರೀ ಯಾವ ಥರ ರೀ? ಫ್ರೀ ಅಂದ್ರೆ ಅವ್ರದ್ದು ಅವ್ರದ್ದು ಮನೆ ಮುಂದೆ ಇದು ಜೆ ಜೆ ಎಂ ಇದ್ರೂ ಫ್ರೀ ಮಾಡ್ಕೊಂಡ್ರೇನ್ರಿ ಹೆಂಗೆ?
ಮಾಡ್ಕೊಂಡಾರ.
ಅದು ಬೇರೆ ಪೈಪ್ ಸಪ್ಲೈ ಮಾಡ್ಕೊಂಡಾರೇನ್ರಿ?
ಇಲ್ಲ, ಅದು ಇದ್ರುನು
ಹಾ, ಅದಾವ್ರಿ, ಏ ಅದಾವ, ಬೇರೆನೇ ಅದಾವು.
ಹ್ಞೂ ಹಾಂ ಹಾಂ
ಆ ಟಾಕಿ ಐತಲ್ರಿ, ಟಾಕಿಲಿಂದ ಪೈಪ್ಲೈನ್ ಮಾಡ್ಕೊಂಡು ಅಲ್ಲಿ ತಮ್ಮ ತಮ್ಮ ಮನ್ಯಾಗ ಬರಂಗ್ ಮಾಡ್ಕೊಂಡಾರ. ಅದೇನು ಸಮಸ್ಯೆ ಇಲ್ಲ.
ಹಂಗೆ ಯಾಕ್ರಿ ಅದು ಇದ್ರೂ ಸಪ್ರೇಟ್ ಆಗಿ ಮಾಡ್ಕೊಂಡಾರ್ರಿ ಅವರು?
ಅದು ಮೊದಲೇ ಮಾಡ್ಕೊಂಡಾರ್ರಿ ಅವ್ರು ಸಿಸಿ ರೋಡ್ ಮಾಡೋ ಹೊತ್ನ್ಯಾಗ.
ಅದನ್ನ ನಾವು ಮೊದಲಲ್ಲಿ ಈಗ ತೋರಿಸ್ತೀನಿ ಬರ್ರಿ ಸರ್, ಇಲ್ಲಿ ಮಾತಾಡ.
ಏ, ಸಿಸಿ ರೋಡ್ ಮಾಡೋ.
ಎದ್ದು ನಮ್ಮ ಹೊಂಡ ತುಂಬಾಕತ್ತಿದ್ರಿ. ನಾವು ಎಷ್ಟು ತ ಬಳಸುನ್ರಿ, ಎರಡು ಸಲ ಬಳಸೀವ್ರಿ, ಈಗ ಮತ್ತೆ ತುಂಬಿದ್ರಿ. ಅದಕ್ಕೆ ಸ್ವಲ್ಪ ಏನು ಬಂದೋಬಸ್ತ ಮಾಡಿಕೊಡ್ಬೋದು ನೋಡ್ರಿ.
ಹ್ಞೂ ಇದು ಗಟ್ರ ಗಿಟ್ರ ಇಲ್ಲ ಏನ್ರಿ? ಗಟ್ರಗಳು ಇಲ್ಲ.
ಏನು ಗಟ್ರ ಮಾಡ್ಲಿಲ್ರಿ ಸರ್. ನೀರಿನ ಸಂಬಂಧ ದಿನ ಜಗಳಾಡೋದಾಗಿದ್ರಿ ನಾವು.
ಹ್ಞೂ ಹ್ಞೂ
ನೀರ ಈಗ ಅವ್ರ ನೀರು ನಮ್ಮ ಮನೆ ಮುಂದೆ ಬರೋದು, ನಮ್ಮ ನಾವು ಮುಂದಕ್ಕೆ ದಬ್ಬುದು, ಅವ್ರು ನಮಗೆ ಬೈದು, ನಾವು ಅವ್ರಿಗೆ ಬೈದು, ಜಗಳ.
ಹ್ಞೂ ಹ್ಞೂ ಬರೀ ಜಗಳ ನಡ್ದಾವ್ರಿ ಬರೀ ನೀರಿನ ಸಂಬಂಧ ರೀ, ಗಟ್ರ ಸಂಬಂಧ.
ಮತ್ತು ಗಟ್ರ ಆಗ್ಲಿಲ್ಲ ಅಂದ್ರೆ ಗ ಒಂದು ಪೈಪ್ ಹಾಕಿದ್ರೆ ಅಗದಿ ಆರಾಮ ಐತ್ರಿ. ಪೈಪ ಹಾಕ್ಲಿಲ್ರಿ ಅವ್ರು.
ಹ್ಞೂ ಹ್ಞೂ ಹಾಕಂದ್ರೆ ಹಾಕ್ಲಿಲ್ಲ ಏನ್ರಿ?
ಹಾಕಿದ್ರಿ, ತೆಗ್ಸಿದ್ರಿ, ಮತ್ತೆ ಸೈಕಲ್ ಮೋಟ್ರ್ ಬೀಳ್ತಾವ ಅಂತೇಳಿ.
ಯಾಕ್ರಿ? ಓ ಹೋ ಹೋ,
ಹಿಂಗಾಗಿ ಎಡ್ಸ್ ಬಂದದ ನೋಡ್ರಿ. ಹೆಂಗೆ ಮಾಡಿ ಗಟ್ರಿಗೆ ಇಲ್ಲಾರ್ಕೆ ರೀ.
ಭಾಳ ಸಮಸ್ಯೆ ಆಗೈತಿ ರೀ ಗಟ್ರ ಇಲ್ಲ ನಿಮ್ಗೆ. ಹ್ಞೂ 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 ಮತ್ತು ಮನೆ ಗೌರ್ಮೆಂಟಿಂದ ಮನೆಗಿನಿ ಬಂದಾವೇನ್ರಿ?
ಅದನ್ನ ಹೆಂಗೆ ಮಾಡ್ತೀರಿ ನೋಡ್ರಿ. ಬರೋರಿಗೆ ಬಂದಿರ್ಬೇಕ್ರಿ ಸರ್, ನಮಗೆ ಬಂದಿಲ್ರಿ.
ಹ್ಞೂ ಹ್ಞೂ
ನಮ್ದಾಗೆ ಹತ್ತು ವರ್ಷ ಆಯ್ತು. ಈ ನಮ್ಮ ಮಂದಿನೇ ಮೆಂಬರ್ ಅದನ್ನ ನಾವು ಎಲ್ಲಿ ಕೇಳೋಣ ಬಿಡು, ಪಾಪ ಅವ್ರು ಹಾಕಾಕಿಲ್ಲ, ನಾವು ಕೇಳಿದ್ರು ಸಮಸ್ಯೆ ಆದಿತ್ತಂತ ನಾ ಕೇಳಿಲ್ಲ ರೀ.
ಅಂಗ್ ಅಂಗನವಾಡಿ ಅಂಗನವಾಡಿ ಹುಡುಗರು ಹೋತಾರ್ರಿ ಓದಾಕ? ಕಲಿಸ್ತಾರೆ ಅಂಗನವಾಡಿಯವರು?
ಕಲಿಸ್ತಾರಲ್ರಿ, ಮೇಡಮರ್ ಅದಾರ ರೀ.
ಅದಾರ ಮೇಡಮ್ ಅವರು.
ಹಾಂ, ಅದಾರ ರೀ.
ಹ್ಞೂ ಹ್ಞೂ ಮತ್ತು ಏನು ಗೃಹಲಕ್ಷ್ಮಿ ಬರಾವತ್ತಾರ ನಿಮ್ಮ?
ಈ ಇದು ಒಂದು ತಿಂಗಳು ಬಂದದ ಕೇಳ್ತಾರೆ, ಇನ್ನೂ ನಾವು ಕೇಳಿಲ್ರಿ ಸರ್.
ಹ್ಞೂ ಹ್ಞೂ
ಪೈಲ ಮೊದಲು ಮೊದಲು ಬಂದ ಬಿಡ್ರಿ. ಈ ಸದ್ಯಕ್ಕೆ ಮತ್ತೆ ಈಗ ನಡು ನಾಲ್ಕೈದು ತಿಂಗಳು ಬಂಧನ ಮಾಡಿದ್ರಲ್ರಿ, ಇನ್ನು ಮೇಲೆ ಏನು ಮಾಡ್ತಾರೆ ಗೊತ್ತಿಲ್ಲ ರೀ.
ಹ್ಞೂ ಹ್ಞೂ ಮತ್ತೇನು ಸಮಸ್ಯೆ ಅದ ನಿಮ್ಮ ಊರಾಗ ರೀ?
ಮತ್ತೇನಿಲ್ಲ ರೀ, ಯಾವುದು ಪ್ರಾಬ್ಲಮ್ ಇಲ್ಲ ರೀ.
ಸಿ ಸಿ ರೋಡ್ ಅದು ಏನು ಆಗ್ಬೇಕೇನ್ರಿ? ಸಿ ಸಿ ರೋಡ್ ಅದು, ಸಿ ಸಿ ರೋಡ್ ಇಲ್ಲ ಅದು.
ಅದು ಆ ಓಣ್ಯಾನವ್ರನ್ನ ಕೇಳ್ಬೇಕ್ರಿ ಸರ್, ಅವ್ರಿಗೆ ಅಟ್ಟೆ ಮಾ ಇದು ನಮ್ದು ಅಟ್ಟೆ ರೀ, ನಾವು ಅಟ್ಟೆ ಮಾತಾಡೋದಲ್ರಿ ಸರ್ ನಮ್ಮ ಮನೆ ಬಗ್ಗೆ.
ಹ್ಞೂ ಹ್ಞೂ ಇದು ನಿಮ್ಮ ಇದು ನಿಮ್ಮ ಓಣಿ ಏನ್ರಿ? ಹ್ಞೂ ಊರಿನ ಬಗ್ಗೆ ಮಾತಾಡಕತ್ತೀರಿ ನಾವು. ಊರಾಗ ಏನೇನು ಸಮಸ್ಯೆ ಐತೆ ಹೇಳ್ರಿ ಊರಾಗ.
ಏ ಸರ, ಊರಾಗ ಏನು ಸಮಸ್ಯೆ ರೀ? ಅದೇ ದಿನ ನೀರೊಂದು ಸುಮ್ಮನೆ ನಮ್ಮ ಮನೆ ಮುಂದೆ ಬರ್ತಾರೆ, ನಿಮ್ಮ ಮನೆ ಮುಂದೆ ಬರ್ತಾರೆ, ನಮ್ಮ ಹೊಲಸ ನಿಮ್ಮ ಹೊಲಸ ಇದೆ, ಜಗಳ ನಡೆದು ಹೋದಿರ್ತದ್ರೆ.
ಹಾಂ ಹಾಂ
ಸ್ವಲ್ಪ ಹರಿ ಆಗಿದ್ರೆ ಸರಿ ಆಕಿತ್ತು, ಹರಿ ಆಗ್ಲಾರ್ಕ ಪ್ರಾಬ್ಲಮ್ ಆಗ್ಯದ, ಮತ್ತೊಂದು ಏನಿಲ್ಲ ರೀ.
ಬರೋಬರ. ಏನೇನು ಸಮಸ್ಯೆ ಇದೆ ಹೇಳ್ರಿ.
ಏ ಮನೆ ಮುಂದೆ ನಿನ್ ನಿಂದಿರ್ತಾದ್ರಿ ಎಲ್ಲ ಜಗಳ ಮಾಡಿ ಎಲ್ಲ ಹೈರಾಣ ಆಗೀವಿ ರೀ ನಾವು. ಮತ್ತು ಮನೆ ಇಲ್ಲ ಏನೂ ಇಲ್ಲ, ಮನೆಯೂ ಬಿದ್ದಾದ್ರಿ ಆ ಕಡೆ ರೀ.
ಮನೆ ಹಾಕಿ ಕೊಟ್ಟಿಲ್ಲೇನ್ರಿ?
ಮನೆ ಹಾಕಿ ಕೊಟ್ಟಿಲ್ಲ ರೀ ನಮಗೆ ರೀ.
ಹ್ಞೂ ಹ್ಞೂ
ಮತ್ತು ಇದು ನಾ ನೀರನ್ನು ಅಂದ್ರೆ ತೊಂದ್ರೆನೇ ಐತ್ರಿ. ನೀರನ್ನು ಇಷ್ಟು ಬರಂಗಿಲ್ಲ ರೀ.
ಹ್ಞೂ ಹ್ಞೂ
ಮಂದಿ ಮನ್ಯಾಗ ಹೋಗಿ ತುಂಬ್ಕೊಂಡು ಬರ್ತೀವಿ ರೀ ನೀರು. ಹ್ಞೂ ನೀರೂ ತೊಂದರೆ ಐತ್ರಿ.
ಹ್ಞೂ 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 ಮತ್ತು ಈ ರೋಡಿಂದ ಏನು ಸಮಸ್ಯೆ ಅದ ನಿಮ್ಗೆ?
ಹ್ಞೂ ರೋಡಿಂದ ಏನು ಸಮಸ್ಯೆ ಅಂದ್ರೆ ಈ ನೀರು ನಿಂದಿರ್ತದ್ರಿ ಇಲ್ಲಿ. ಇಟ್ಟಿಟ್ಟು ನೀರಿನಾಗ ತಿರ್ಗಾಡ್ತೀವಿ ರೀ ನಾವು ಮಳ್ಯಾಗ ರೀ.
ಹ್ಞೂ ಹ್ಞೂ
ಆ ಕಡೆ ಮುಂದೆ ಗಟ್ರ ಮಾಡಿಲ್ಲ ರೀ.
ಗಟ್ ಗಟ್ರ ಮಾಡಿಲ್ಲೇನ್ರಿ ಇದಕ್ಕೆ? ಹ್ಞೂ ಹ್ಞೂ
ಹಾಂ ಹಾಂ ಗಟ್ರ ಮಾಡಿ ಏನು ಮಾಡಿಲ್ಲ ರೀ. ಭಾಳ ತೊಂದ್ರೆ ಐತ್ರಿ ಈ ಹಳ್ಯಾಗ ರೀ.
ಹಾಂ,
ಮತ್ತು ಈ ಗ್ರಾಮ ಪಂಚಾಯತಿಯವರು ಮನೆ ಯಾಕೆ ಹಾಕಿಲ್ಲ ಸರ್? ಮನೆ ಹಾಕೋಬೇಕಿಲ್ಲ ರೀ ಒಂದು.
ಮನೆ ಮಾ ಹಾಕಿಲ್ಲ ನೋಡಿರಿ. ನಮ್ಮ ಮನೆ ಆ ಕಡೆ ಬಿದ್ದೈತ್ರಿ, ಮನೆ ಬಿದ್ದೈತ್ರಿ. ನಾವು ಹೊಲ ಇಲ್ಲ.
ಮನೆ ಬಿದ್ದಿತ್ತು ಅಂತ ಹೇಳ್ರಿ. ಮನೆ ಬಿದ್ದಿದ್ರೆ ಬಿದ್ದಿ ಅವ್ರು ಬಂದು ನೋಡ್ತಾರೆ, ನೋಡಿ ಮನೆ ಮನೆ ಹಾಕುವಂಥ ಪ್ರಯತ್ನ ಮಾಡ್ತಾರೆ.
ಈಗ ಆ ಕಡೆ ಆಚೆ ಕಡೆ ಬಿದ್ದ ನೋಡಿರಿ, ಬಿದ್ದೈತ್ರಿ ಆ ಕಡೆ ನೋಡಿರಿ ನೀವು.
ಹ್ಞೂ
ಈಗ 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 ಆ ಕಡೆ ಬಿದ್ದೈತೆ ನೋಡಿರಿ.
ಬನ್ನಿ ವೀಕ್ಷಕರೇ, ಮನೆ ಬಿದ್ದಿದಂತೆ ಇಲ್ಲಿ ಸಾರ್ವಜನಿಕರದ್ದು ತೋರಿಸುವಂಥ ಪ್ರಯತ್ನ ಮಾಡ್ತೀವಿ ನಾವು. ಎಲ್ರಿ ಎಲ್ಲಿ ಬಿದ್ದಿದ್ರಿ?
ಹಾಂ, ಯಾರು ನಮ್ಮ ಕೇರ್ ಮಾಡಂಗಿಲ್ಲ ರೀ. ನಮ್ಮ ಏನು ರೀ, ಈಗ ಈಗ ಬಿದ್ದ ನೋಡಿರಿ, ಮಳೆ ಆಗೇ ಬಿದ್ದೈತ್ರಿ.
ಎಲ್ರಿ?
ಇವು ಇವು ಈ ವರ್ಷ ಬಿದ್ದೈತ್ರಿ.
ಹ್ಞೂ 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 ಬನ್ನಿ ವೀಕ್ಷಕರೇ, ಮನೆಗೆ ಬಿದ್ದಿತ್ತು. ಭಾಳ ಅತಿ ಬಡ್ರದಾರ ಇವ್ರಿಗೆ, ಯಾರೂ ಮನೆ ಹಾಕಿಲ್ಲ ಗ್ರಾಮ ಪಂಚಾಯತಿಯಿಂದ. ಗ್ರಾಮ ಪಂಚಾಯತಿ ಎಚ್ಚೆತ್ಕೊಂಡು ಇವ್ರ ಮನೆ ಹಾಕಿದ್ರೆ ಭಾಳ ಅನುಕೂಲ ಆಗ್ತೈತೆ ಹೇಳಕತ್ತಾರೆ ರೀ.
ಮನೆ ಹಾಕಿಲ್ಲ ರೀ, ಏನೇನು ಇಲ್ಲ ನೋಡಿರಿ. ನಮ್ಮ ಹೊಲ ಸುದ ಇಲ್ಲ ರೀ, ಹೊಲ ಇಲ್ಲ, ಮನೆ ಮನೆ ಸುದ ಹಾಕಂಗಿಲ್ಲ ರೀ ನಮಗೆ ರೀ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಯಾರೂ ಕೇರ್ ಮಾಡಂಗಿಲ್ಲ ರೀ. ಮತ್ತು ಅದು ಇಷ್ಟು ಪೈಖಾನೆ ಕಟ್ಸ್ತಿದ್ದೆ ರೀ, ಆ ಪೈಖಾನೆ ಬಿಲ್ ಸುದ ಬರಂಗಿಲ್ಲ ನೋಡಿರಿ.
ಹ್ಞೂ ಹ್ಞೂ
ಕದನ ಹತ್ರ ದೋ ಗಾಲ ಸಾಕನ್.
ಹಾಂ, ಈ ಪೈಖಾನೆ ಬಿಲ್ ರೇ ತೆಗೆದು ಕೊಡಿರಿ ಅನಾನ ಪೈಖಾನೆ ಬಿಲ್ ಸುದ ತೆಗೆದು ಕೊಡ್ಲಿಲ್ಲ ರೀ. ನಮ್ಗೆ ಬಂದಿಲ್ಲ ರೀ. ಅದನ್ನು ಏನಾಗ್ಯದ ಏನು ರೀ ಫಾರಡ್ ರೀ.
ಹ್ಞೂ ಹ್ಞೂ
ಹತ್ರ ಮಾಗ ಗೊತ್ತಾ.
ಹಾಂ, ಏನು ಮಾಡೋದು ರೀ ಅವ್ರಿಗೆ ರೀ? ಹಾಂ ಹಾಂ ಹೊಲ ಇಲ್ಲ ನಮ್ಮದು, ಏನೂ ಇಲ್ಲ.
ಇದಿಷ್ಟು ಉಪ್ಪಲದಿನ್ನಿ ಗ್ರಾಮಸ್ಥರ ಗೋಳಾಟ. ಇಲ್ಲಿ ಅಧಿಕಾರಿಗಳು ಎಚ್ಚೆತ್ಕೊಂಡು ಇವರಿಗೆ ಯಾವುದೇ ಅನಾನುಕೂಲ ಆಗಿದ್ದರೂ ಅನುಕೂಲ ಮಾಡುವಂಥ ಕೆಲಸ ಅಧಿಕಾರಿಗಳು ಮಾಡಬೇಕಾಗಿ ಈ ಚಾನಲ್ ಮೂಲಕ ತಮ್ಗೆ ವಿನಂತಿಸಿಕೊಳ್ಳುತ್ತೇವೆ.